ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ್ರಿ. ಟೈಮ್ ನೋಡ್ರಿ ಇವಾಗ 7 ಗಂಟೆಗೆ ಅದ್ರಿ. ಈಗ ಲಾಗ್ ಸ್ಟಾರ್ಟ್ ಮಾಡೀನಿ ನಾನು. ಎಲ್ಲ ಕೆಲಸನ ಮುಗಿದ್ರಿ. ಇವಾಗ ಅಡ್ಗೆ ಮಾಡ್ಬೇಕ್ರಿ, ಸಮ್ಮಗ್ ಸಾಲಿಗೆ ಟಿಫನ್ ಮಾಡ್ಬೇಕ್ರಿ. ಏನು ಅಡ್ಗೆ ಮಾಡೋದಂತೇಳಿ ನೋಡಮ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮು ಇವತ್ತ ಜೋಕ್ಲಿ ಆಡ್ಲಕತ್ತಾನ್ರಿ. ಅವ್ರ ಪಪ್ಪ ಜೋಕಾಲ್ ತೊಗೊಂಬಂದಾರ್ರಿ.
ಹಾಂ,
ಹಾಂ, ಜೋಕಾಲ್ ತೊಗೊಂಬಂದಾರ್ರಿ ಅವರು. ಅವ್ರ ಪಪ್ಪ ನಿನ್ನೆ ತಂದು ಕಟ್ಟ್ಯಾರ್ರಿ ಇವತ್ತ. ನೋಡ್ರಿ ನಮ್ಮ ಸಮು ಜೋಕಾಲ್ ಆಡ್ಲಕತ್ತಾನ್ರಿ. ಹಾಯ್ ಮಾಡ್ಸಮ್ಮ ಎಲ್ಲಾರ್ಗಿ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೇವ್ರಿ.
ನಾವು
ಹಾಂ, ಇವತ್ತು ಸಾಲಿಗೆ ಹೋಗ್ಬೇಕ್ರಿ. ಹ್ಞೂ, ಆಡ್ತಕ ಜೋಕಾಲ್ ಆಡ್ಬೇಕ್ರಿ. ಜೋಕಾಲ್ ಆಡ್ತಕ ಆಡ್ಬೇಕು ಸಾಲಿಗೆ ಹೋಗ್ತಾನ. ಒಟ್ಟ ಇಳಿಯಲಾಗೇನ್ರಿ ಅದಂದ. ಸಂಜೆ ಮುಂದೆ ಇಳಿಸ್ದ್ರಿ ಇಳಿಯಲಾಗೇನ್ರಿ. ಕತ್ಲಾಗ್ಯದ ಇಳಿ ಅಂತಂದ್ರೆ ಇಳಿಯಲಾಗೇನ್ರಿ. ಅದ ಜೋಕಾಲಿಗೆ ಆಡ್ತೀನಿ ಅಂತಾನ. ಈಗ ಮುಂಜಾನೆ ಎದ್ದಾನ ಹಿಡ್ದ ಜೋಕಾಲ್ದೊಳಗೆ ಕುಂತ್ಬಿಟ್ಟ ನೋಡ್ರಿ. ತಳಗೆ ಇಳಿದಿಲ್ರಿ ಇವತ್ತಂತ್ರ. ಇಲ್ಲಪ್ಪ. ಹ್ಞೂ, ನಮಗೊಂದು ಎದ್ರ ಗಿರಾಕಿ ಹಚ್ಬಿಟ್ಟಾನ್ರಿ. ಅಂದ್ರೆ ಎದ್ರ ಕೆಲಸ ಹಚ್ಬಿಟ್ಟಾನ್ರಿ. ತೂಗ್ ಬರ್ರಿ ತೂಗ್ ಬರ್ರಿ ಅಂತಿರ್ತಾನ ಹಂಗೆ. ಹೌದಪ್ಪ, ಕೆಲಸ ಏನು ಮಾಡಲಿ? ಹ್ಞೂ, ತಿಗ ನೋಡ್ಗ ಕೆಲಸ ಮಾಡ್ಬೇಕಿಲ್ಲ. ಹ್ಞೂ, ಈಗ ನೋಡ್ರಿ ಮೊದಲ ಚಾ ಇಡ್ತೀನಿ ರೀ. ಚಾ ಮಾಡಿಕೊಟ್ಟ ಆಮೇಲೆ ಅಡುಗೆ ಕೆಲಸ ಮಾಡ್ತೀನಿ. ಚಾ ಇಟ್ಟೀನಿ ರೀ ನಾನು. ಇವಾಗ ಶುಂಠಿ ಚಾ ಮಾಡ್ತೀನಿ ರೀ, ಅಂದ್ರೆ ಅಲ್ಲದ ಚಾ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಅಲ್ಲ ಕಟ್ ಮಾಡಿ ತೊಗೊಂಡಿನಿ ರೀ, ಅದನ್ನು ಇದಕ್ಕೆ ಹಾಕೊಂಡಿನಿ ರೀ. ಈಗ ನೋಡ್ರಿ ಇದು ಚಾ ಕುದ್ದಿದ್ರಿ. ಈಗ ಇದಕ್ಕೆ ಹಾಲು ಹಾಕೊಂಡ್ಬಿಡಮ್ರಿ. ಹಾಲು ಹಾಕೊಂತೀನಿ ರೀ. ಚಹಾ ಸಮೂಗಂತ್ರ ಸ್ವಲ್ಪ ಚಹಾ ಹಾಕಿ ಹಾಲು ಮಿಕ್ಸ್ ಮಾಡ್ಕೊಡ್ತೀನಿ ರೀ ಅವನಿಗೆ. ಬರೀ ಚಹಾ ಕೊಡಲ್ರಿ ಸಮೂಗ, ನಮಗಂದ್ರೆ ಬರೀ ಚಾ ರೀ. ಇವಾಗ ಚಾ ಕುದ್ದಿಲ್ರಿ. ಈಗ ನೋಡ್ರಿ ನಾನು ಇದೇ ಬಗೋಣಾಗ ಶಾವ್ಗೆ ಹುರ್ಕೊಂಡು ತಕೊಂಡೇನ್ರಿ. ಸಮೂಗ ಟಿಫನ್ಕ ಶಾವ್ಗೆ ಉಪ್ಪಿಟ್ಟು ಮಾಡ್ಕೊತೀನಿ ರೀ. ಈಗ ಸದ ಎಣ್ಣೆ ಹಾಕೀನಿ ಒಂದು ಚಮಚ ಆಗೋಷ್ಟು ಸಣ್ಣ ಚಮಚಲ್ಲೇ. ಮತ್ತು ಒಂದು ಸ್ವಲ್ಪ ಸಾಸ್ವೆ ಹಾಕೀನಿ ರೀ. ಸಾಸ್ವೆ ಚಟಪಟ ಅಂತ ಸಿಡಿಗತ್ತಾವ್ರಿ. ಈಗ ಉಳ್ಳಾಗಡ್ಡಿ ಹಾಕೋತೀನಿ ರೀ ಒಂದು ಸ್ವಲ್ಪ. ಒಂದೆರಡು ಮೆಣಸಿನ್ಕಾಯಿ ಜಾಸ್ತಿ ಹಾಕಿಲ್ರಿ, ಯಾಕಂದ್ರೆ ಸಮೂ ತಿಂತಾನಲ್ರಿ. ಸಮೂಗ ಇಷ್ಟ ನನಗೆ ಇಷ್ಟ ಆಗ್ತದೆ ರೀ ಶಾವ್ಗೆ ಉಪ್ಪಿಟ್ಟ. ನಮ್ಮಿಬ್ಬರಿಗೆ ಆಗೋಷ್ಟ ಮಾಡ್ಕೊಳಕತ್ತೀನಿ ರೀ. ಯಜಮಾನ್ರಂತ್ರ ಶಾವ್ಗೆ ಉಪ್ಪಿಟ್ಟು ತಿನ್ನಂಗಿಲ್ಲ ರೀ ಅವ್ರು. ಅವಲಕ್ಕಿ ಸುಸ್ಲ ಅದು ಇದ್ರ ಅಷ್ಟ ತಿಂತಾರೆ ಅವ್ರು. ಅದ್ಸಲಕ್ಕ ನಮ್ಮಿಬ್ಬರಿಗೆ ಮಾಡ್ಕೊಳಕತ್ತೀನಿ ರೀ. ಈಗ ಇವ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆಗ್ಬೇಕ್ರಿ. ಒಂದು ಸ್ವಲ್ಪ ಒಂದು ಎರಡು ಕಡ್ಡಿ ಕರಿಬೇವು ಹಾಕೊಂಡೀನಿ ರೀ, ಎರಡು ಎಲೆ. ಓಪ ಏನು ಇವ ಫ್ರೈ ಅಲ್ರಿ. ಓಪ. ಹ್ಞೂ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಅವ್ರಿ ಎರಡು ಬಿ. ಈಗ ಇದಕ್ಕೆ ಟೊಮೆಟೊ ಹಣ್ಣು ರೀ, ಒಂದು ಸಣ್ಣ ಟೊಮೆಟೊ ಹಣ್ಣು. ಟೊಮೆಟೊ ಹಣ್ಣ ಜಾಸ್ತಿನೇ ಹಾಕಿದೇವ್ರಿ, ಯಾಕಂದ್ರೆ ಟೊಮೆಟೊ ಹಣ್ಣು ಹಾಕಿದ್ರೆ ಹುಳಿ ಹುಳಿ ಆಗಿ ಚಂದ ಇರ್ತದೆ ಮಕ್ಳಿಗೆ. ಅದಕ್ಕೆ ಒಂದು ಟೊಮೆಟೊ ಹಣ್ಣು ಹಾಕೀನಿ ರೀ.
ಅದು ಗಿಲಾಸ್ ತಂಬೋಗು ಅಜ್ಜಿ ಬಲಿ. ಈಗ ಇವಾಗ ಟೊಮೆಟೊ ಹಣ್ಣು ಫ್ರೈ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ತೀನಿ ರೀ, ಒಂದು ಚಿಟಿಕೆ ಆಗುವಷ್ಟು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದೆಲ್ಲ ಹಾಕಿ ಇವಾಗ ತಿರುಗ್ಬೇಕ್ರಿ. ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ, ಯಾಕಂದ್ರೆ ಉಪ್ಪು ಉಳ್ಳಾಗಡ್ಡಿ ಟೊಮೆಟೊ ಹಣ್ಣಿಗೆಲ್ಲ ಉಪ್ಪು ಚಂದತ್ನಾಗ ಹಿಡಿತದ್ರಿ. ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ರೆ ನೋಡ್ರಿ. ಇದು ಇವೆಲ್ಲ ಫ್ರೈ ಆಗ್ಯಾವಲ್ರಿ. ಇದಕ್ಕೆ ನೀರು ಹಾಕೊಳಕತ್ತೀನಿ ರೀ ನಾನು. ಶಾವ್ಗಿ ನೋಡ್ಕೊಂಡ ನೀರು ಹಾಕ್ಬೇಕ್ರಿ. ಒಂದು ಸ್ವಲ್ಪ ನೀರು ಜಾಸ್ತಿ ಆದ್ರೆ ಏನಾಗ್ತದೆ ರೀ, ಒಂದು ಸ್ವಲ್ಪ ಗ್ರೇವಿ ಥರ ಆಗ್ತದ. ನೀರು ಸ್ವಲ್ಪ ಕಡಿಮೆ ಆದ್ರೆ ಉದ್ರುದ್ರಾಗಿ ಬರ್ತದೆ ರೀ. ನೋಡ್ಕೊಂಡ ನೀರನ್ನ ಹಾಕೋಬೇಕ್ರಿ. ಇದಕ್ಕಿನ್ನ ನೀರು ಹಾಕ್ತೀನಿ ರೀ ನಾನು. ಈಗ ನೋಡ್ರಿ ನೀರ ಕುದಿ ಹೊಂಟಾವ್ರಿ. ಇಲ್ಲಿ ನಾನು ಮ್ಯಾಲೆ ಏನು ಹಾಕಿದ್ದೀನಪ್ಪ ಅಂತಂದ್ರೆ ಒಂದು ಸ್ವಲ್ಪ ನೂಡಲ್ಸ್ ಮಾಡಿದ್ರೆ ನೂಡಲ್ಸ್ ಮಸಾಲ ಇರ್ತದಲ್ರಿ. ಆದ್ರೆ ನಮ್ಮ ಬಳ್ಯಾಕ ನೂಡಲ್ಸ್ ಮಸಾಲ ಅಂತೂ ಇಲ್ರಿ. ಅದಕ್ಕೆ ನಾನೇನು ಮಾಡೀನಿ ರೀ, ಮನೆಯಿಂದ ಗರಂ ಮಸಾಲ ಹಾಕೀನಿ ರೀ ಒಂದು ಸ್ವಲ್ಪ. ನಾನು ಯಾವಾಗಲೂ ಎಲ್ಲ ರೆಸಿಪಿ ಹಾಕ್ತೀನಲ್ರಿ, ಅದೇ ಗರಂ ಮಸಾಲ ಹಾಕೀನಿ ರೀ. ಮಸಾಲೆ ಫ್ಲೇವರ್ ಇದ್ದು ಚಲೋ ಆತಂತ ಹೇಳಿ. ಮತ್ತು ಇವಾಗ ನೀರಂತೂ ಕುದಿ ಬಂದು ನೋಡ್ರಿ. ಈಗ ಇದಕ್ಕೆ ಶಾವ್ಗೆ ಹಾಕೋಣ. ಇಲ್ಲಿ ನೋಡ್ರಿ ಶಾವ್ಗಿ ನೋಡ್ರಿ, ಇವ ಒಂದು ಸ್ವಲ್ಪ ಹುರ್ತೀನಿ ರೀ ಶಾವ್ಗಿ. ಅಷ್ಟೊಂದು ಪಾಯಸ ಹುರಿಯೋ ಥರ ಏನು ಹುರ್ದಿಲ್ರಿ, ಒಂದು ಸ್ವಲ್ಪ ಹುರ್ಕೊಂಡು ತೊಗೊಂಡಿನಿ ರೀ ಎಣ್ಣೆ ಹಚ್ಬಿಟ್ಟು. ಈಗ ಇದಕ್ಕೆ ನಾನು ಶಾವ್ಗಿ ಹಾಕೊಂಡ್ಬಿಡ್ತೀನಿ. ಈಗ ನೋಡ್ರಿ ನಾನು ಇದಕ್ಕೆ ಶಾವ್ಗಿ ಹಾಕೀನಿ ರೀ. ಶಾವ್ಗಿ ಹಾಕ್ಬಿಟ್ಟ ನೋಡ್ರಿ ಇವಾಗ ತಿರುವಂಬ್ರಿ, ತಿರುವಿ ಕುದಿಲಕ್ ಬಿಡ್ಬೇಕ್ರಿ. ಓಪ ಓ
ಚಾಂಗಿ ಬಾರಿ ಬಾರಿ.
ಹ್ಞೂ ಇಲ್ಲಿ ನೋಡ್ರಿ ಶಾವ್ಗಿ ಉಪ್ಪಿಟ್ಟ ಕುದಿಕತ್ತದ್ರಿ. ಇವಾಗ ಇದು ಕುದಿಲಕ್ಕೆ ಜಾಸ್ತಿ ಟೈಮ್ ಬೇಕಲ್ರಿ, ಒಂದು 10ರಿಂದ 15 ನಿಮಿಷದೊಳಗೆ ರೆಡಿ ಆಗಿಬಿಡ್ತದ್ರಿ. ನೋಡ್ರಿ ಇವಾಗ ಕುದಿಲಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಈಗ ನೋಡ್ರಿ ಶಾವ್ಗಿ ಕಲರ್ ಚೇಂಜ್ ಆಗಿಬಿಟ್ಟು ನೋಡ್ರಿ. ಈಗ ಇವಾಗ ಕುದಿಲ್ರಿ. ಈಗ ಸಮ್ಮಗ್ ಸಾಲಿಗೆ ಬಿಟ್ಟು ಟೈಮ್ ಅಲತ್ರಿ. ಇನ್ನ ಪಲ್ಯ ದಿನ ಏನು ಮಾಡಿಲ್ರಿ. ಹೊಲಕ್ಕೆ ಅದ್ರಾಗ ಬುತ್ತಿ ಬೇರೆ ತೊಗೊಂಡು ಹೋಗ್ತಾರೆ ಯಜಮಾನ್ರು. ಜಲ್ದಿ ಅಡಿಗೆ ಮಾಡ್ಬೇಕ್ರಿ ಈಗ ನಾ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಈಗ ಸಾಲಿಗೆ ರೆಡಿ ಆಗೇನ್ರಿ. ಅಂದ್ರೆ ಬಿ ಇನ್ನೊಂದು ಸಾರ್ತಿ ಕುಂದಿರ್ತೀನಿ ಮಮ್ಮಿ ಅಂತ ಹೇಳಿ ಮತ್ತೆ ಕೂತ ನೋಡ್ರಿ ಈಗ ಜೋಕಲ್ದಾಗ.
3 ಸಾರಿ.
3 ಸಾರಿ ಕೂಡ್ತಿ?
6 ಸಾರಿ.
ಹಾಂ
9
ಹ್ಞೂ ಹೆಂಗ ಹೆಂಗ?
9
ಹ್ಞೂ ಹ್ಞೂ
10 9.
10 9. ಹ್ಞೂ 10 9 ಬರ್ತದನು? 9 ಆದ್ಮೇಲೆ 10 ಬರ್ತದ. ಹ್ಞೂ ನಡಿ ಸಾಲಿಗೆ ಟೈಮ್ ಹತ್ತು ಹೋಗಮ್. ಹಾಂ
ಅವ 3 ಸಾರಿ ಅಂದಿದ್ದಿಲ್ಲ.
ಏನು 3 ಸಾರಿ ಅಂದಿ?
9 6 ಅಂದಿದ್ದಿಲ್ಲ.
ಏಟು
9 6 ಅಂದಿದ್ದಿಲ್ಲ.
9 6 ಅಂದಿದಿ? ನನಗೆ ಗೊತ್ತಾಗಿಲ್ಲಪ್ಪ 9 6 ಅಂದಿದ್ದು. ಹ್ಞೂ ಹ್ಞೂ ನಡಿ ಪಟೇ ಮತ್ತೆ ನಡಿ, ಮತ್ತೆ ವ್ಯಾನ್ ಬಂದು ನಿಂದಿರ್ತದಲ್ಲಿ. ಈಗ ಹಾರ್ನ್ ಹೊಡಿತಾರ ಅವ್ರು, ನೀವು ರೋಡಿಗೆ ಹೋಗಿದ್ದಿಲ್ಲಪ್ಪ ಅಂದ್ರೆ. ನಡಿ ಹೋಗಮ್, ಹೋಗಮ್ಮಿ ಸಾಲಿಗೆ ಹೋಗಿ ಬರ್ತೀನಿ ರೀ ಅಂತೇಳು. ನಡಿ ಬಾ, ಹೇಳ ಪಟ್ನಿ.
ಹೇಳು ಹೇಳು ಹೇಳು.
ಭಾಳ ಚಪ್ಪಲ್.
ಅವು ಚಪ್ಪಲ್ ಹಾಕೋಬಾರ್ದು, ಅವು ಬುಧವಾರ ದಿನ ಹಾಕೋಕತ್ತಿ. ಇವತ್ತ ಬೂಟ್ ಹಾಕೋಬೇಕು, ನಾಳೆಗೆ ಅವು ಹಾಕೊಂಡು ಹೋಗತ್ತಿ. ಆಯ್ತು, ಇವತ್ತೇ ಬೂಟ, ನಾಳೆಗೆ ಬುಧವಾರ ಅದ ಇಲ್ಲ, ನಾಳೆಗೆ ಕಲರ್ ಡ್ರೆಸ್ ಇರ್ತಾವ, ಬೂಟ್ ಹಾಕೋರ್ಲಕ್ನು ನಡೀತದ. ಬಾ ಹೇಳು ಪಾಟ್ನೆ ಹೋಗಂಬಾ. ಈಗ ನೋಡ್ರಿ ಸಮೋಸ ಅಲ್ಲಿಗೆ ಹೋದನ್ರಿ, ಬಿಟ್ಟು ಬಂದ್ರಿ ಅವನಿಗೆ ಹೋಗೇನೀಗ. ಈಗ ಪಲ್ಯ ಮಾಡಕತ್ತೀನಿ ರೀ ನಾನು. ಈಗ ಸದಾ ಚೌಳಿಕಾಯಿ ಪಲ್ಯ ಮಾಡ್ತೀನಿ ನಾನು. ಚೌಳಿಕಾಯಿ ಪಲ್ಯ ಇದೆ ಫಸ್ಟ್ ಟೈಮ್ ಅನಿಸ್ತದೆ ರೀ. ನಮ್ಮ ಹಳ್ಳಿ ಕಡೆಗೆ ಹಳ್ಳಿ ಒಳಗೆ ಚೌಳಿಕಾಯಿ ಪಲ್ಯ ಯಾವ ರೀತಿ ಮಾಡ್ತಾರೆ ಅನ್ನೋದ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತು ನಾನು. ಬಿಸಿ ಬಿಸಿ ಜೋಳದ ರೊಟ್ಟಿ ಸಂಗಟ ಚೌಳಿಕಾಯಿ ಪಲ್ಯ ಮಸ್ತ್ನಾಗ ಇರ್ತದೆ ರೀ. ಬರ್ರಿ ಹಂಗಾದ್ರೆ ಚೌಳಿಕಾಯಿ ಪಲ್ಯ ಯಾವ ರೀತಿ ಮಾಡೋದು ಅಂತೇಳಿ ನೋಡಮ್ರಿ. ಇಲ್ಲಿ ನೋಡ್ರಿ, ಒಲಿ ಮ್ಯಾಗ ಹಂಚಿಟ್ಟಿದೇವ್ರಿ, ಅವ್ವ ರೊಟ್ಟಿ ಮಾಡ್ತಾಳ್ರಿ. ಹಂಗೆ ಅರ್ಸ್ಲೆಕ್ಕ ಹಂಚಿಟ್ಟಿವ್ರಿ, ಅದ್ರ ಮೇಲೆ ಹುರ್ಕೊಂಡ್ರೆ ಆಯ್ತಂತ. ಚೌಳಿಕಾಯಿನ ತೊಳೆದ್ಬಿಟ್ಟು ಸಣ್ಣತ್ನೆ ಕಟ್ ಮಾಡಿ ಇಟ್ಟಾಳ್ರಿ ಅವ್ವ. ಈಗ ಇದನ್ನ ಹುರ್ಕೋಬೇಕ್ರಿ. ಈಗ ಇದಕ್ಕೆ ಎಣ್ಣೆ ಹಾಕಿಬಿಟ್ಟು ಹುರ್ಕೋತೀನಿ ನೋಡ್ರಿ ಚೌಳಿಕಾಯಿ. ಈಗ ನೋಡ್ರಿ ಎಣ್ಣೆ ಹಾಕಿನಲ್ರಿ, ಇವಾಗ ತಿರುಗ್ಬೇಕ್ರಿ. ತಿರುವಿ ಚೌಳಿಕಾಯಿ ಚಂದ ಕಣ್ಣು ಬೀಳೋ ಹಂಗೆ ಹುರ್ಕೋಬೇಕ್ರಿ. ಚೌಳಿಕಾಯಿ ಬಿರ್ಸಿದ್ದಪ್ಪ ಅಂದ್ರೆ ಕುದಿಸ್ನು ಮಾಡ್ತಾರ್ರಿ ಕೆಲವೊಬ್ರು ಹುರಿದ್ನು ಮಾಡ್ತಾರ್ರಿ. ಆದ್ರೆ ನಾವು ಯಾವತ್ತೂ ಕುದಿಸಿ ಮಾಡೇ ಇಲ್ರಿ ಒಂದ್ ಸರ್ತಿನೂ. ಯಾವಾಗ ಮಾಡಿದ್ರು ಹುರಿದ್ರಿ. ಯಾಕಂದ್ರೆ ಹುರಿದ್ ಮಾಡಿದ್ರ ಕುದಿಸ್ ಮಾಡೋಕ್ಕಿಂತಾನು ಟೇಸ್ಟ್ ಆಗಿರ್ತಾವ್ರಿ. ಮತ್ತು ಕುದಿಸಿದ್ರೆ ಏನಾಗ್ತದ್ರಿ, ಅದ್ರದ ರುಚಿನೇ ಹೋಗ್ಬಿಡ್ತದ್ರಿ ನೀರಿನೊಳಗೆ. ಹಾಗಾಗಿ ಈ ರೀತಿ ಹುರಿದ್ ಬಿಟ್ಟ ಮಾಡ್ಬೇಕ್ರಿ. ಒಂದ್ ಸ್ವಲ್ಪ ಬಿರ್ಸಿದ್ರು ಪರವಾಗಿಲ್ರಿ, ಚಂದ ಅತ್ನ್ಯಾಗ ಹುರಿದ್ರೆ ಏನಾಗಂಗಿಲ್ರಿ. ಹುರಿಬೇಕಾದ್ರೂ ಒಂದ್ ಸ್ವಲ್ಪ ಚಂದ ಹೊತ್ನ್ಯಾಗ ಹುರಿಬೇಕ್ರಿ, ಕಣ್ಣು ಬೀಳೋ ಹಂಗ. ಎಳಕಿದ್ದು ಅಂದ್ರ ಭಾಳ ಜಲ್ದಿ ಸುಡ್ತಾವ, ಸ್ವಲ್ಪ ಬಿರ್ಸಿದ್ದು ಅಂದ್ರ ಸ್ವಲ್ಪ ಲೇಟ್ ಆಗ್ತದ್ರಿ. ಇವು ಬಿರ್ಸಿ ಅದಾವ್ರಿ, ಭಾಳ ಎಳಕು ಇಲ್ಲ, ಭಾಳ ಬಿರ್ಸ್ನೂ ಇಲ್ರಿ, ಮೀಡಿಯಮ್ನಾಗ ಅವ ರೀ ಇವು. ಈಗ ನಾನು ಇವ ಹುರ್ಕೊಳಗತ್ತೀನಿ ನೋಡ್ರಿ. ಹಿಂಗ ಹುರಿಬೇಕ್ರಿ ಇವಕ್ಕ. ನೋಡ್ರಿ ಚೌಳಿಕಾಯಿ ಹಿಂಗ ಕಣ್ಣು ಬೀಳೋ ಹಂಗ ಚಲೋ ಹೊತ್ನ್ಯಾಗ ಹುರ್ಕೋಬೇಕ್ರಿ ಇವ. ಚೌಳಿಕಾಯಿ ಪಲ್ಯ ಅಂದ್ರ ಭಾಳ ಚಲೋ ಆಗ್ತದ್ರಿ. ಬಿಸಿ ಬಿಸಿ ರೊಟ್ಟಿ ಇರ್ಲಿ ಚಪಾತಿ ಇರ್ಲಿ ಭಾಳ ಚಂದ ಆಗ್ತದ್ರಿ. ನಮ್ಮ ಮನ್ಯಾಗ ನನಗಂತ್ರ ಚೌಳಿಕಾಯಿ ಪಲ್ಯ ಅಂದ್ರ ಭಾಳ ಇಷ್ಟ ರೀ. ಚೌಳಿಕಾಯಿ ಪಲ್ಯ ರೀ ಮತ್ತು ಕುಂಬಳಕಾಯಿ ಪಲ್ಯ ರೀ. ಆದ್ರ ಕುಂಬಳಕಾಯಿ ಪಲ್ಯ ನಾ ಈಗ ಉಣಂಗಿಲ್ರಿ. ಅಂದ್ರ ಅವಾಗ ನಮ್ಮ ತಮ್ಮ ಹುಟ್ಟೋಕ್ಕಿಂತ ಮೊದ್ಲ ಕುಂಬಳಕಾಯಿ ಪಲ್ಯ ಉಣ್ಬಾರ್ದು ಅಂತ ಹೇಳಿದ್ರು. ಅವಾಗ ನಡ್ದ ನಾನು ಕುಂಬಳಕಾಯಿ ಪಲ್ಯ ಉಣೋದು ಬಿಟ್ಟಿನ್ರಿ. ಹಂಗಾಗಿ ಕುಂಬಳಕಾಯಿ ಪಲ್ಯದ ಯಾವುದೇ ರೆಸಿಪಿ ಸಮೇತನೂ ನಾನು ಶೇರ್ ಮಾಡ್ಕೊಂಡಿಲ್ರಿ. ಆದ್ರ ಚೌಳಿಕಾಯಿ ಪಲ್ಯ ಅಂತೂ ಇಷ್ಟ ಇಷ್ಟ ನನಗೆ. ಚೌಳಿಕಾಯಿ ಪಲ್ಯ ಇದ್ರೆ ಆಯ್ತು ನೋಡ್ರಿ.
ಮೊನ್ನೆ ಮುತ್ತೆ ಕುಂಬಳಕಾಯಿ ನಾವು ನೆನಪಿಲ್ಲ. ನೀವು ನಾವೇ ಇದ್ದೇವೆ ಮಾಡ್ಕೊತ ಹೋಗ್ತೀವಿ. ಹನುಮಂತ ಹನುಮಂತ ನಿಮ್ಮ ಕುಂಬಳಕಾಯಿ.
ಕುಂಬಳಕಾಯಿ.
ಹ್ಞೂ, ಯಾವ ಚಂದ ಇದ್ದವು.
ಹ್ಞೂ ಹ್ಞೂ
ಕೊಡ್ತೀನಿ ತಗೋ ನನ್ನ ಹನುಮಂತ.
ಹ್ಞೂ ಹ್ಞೂ ಮುತ್ತೆ ಉಣ್ತೀನಿ.
ನಮ್ಮ ಮನ್ಯಾಗ ಯಾರು ಮತ್ತೆ. ಹ್ಞೂ, ಮಾರ್ಬೇಕು 2000.
ನಾವು ದವಾಖಾನೆ ಇದ್ದೇವೆ ನಡಿತೈತಿ, ನೀವೇ ಉಣ್ತಿದ್ರಿ ಮಾಡ್ಕೊಂಡು.
2000 ಮಾಡಿ ಚಂದ ಆಗ್ತದೆ.
ಹ್ಞೂ
ಕಡಬ ಕುಂಬಳಕಾಯಿ ಭಾರಿ ಟೇಸ್ಟ್.
ಚಂದ ಆಗ್ತದೆ ಕಡಬ ಪುಂಡಿ ಕುಂಬಳಕಾಯಿ ಪಲ್ಯ.
ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಬೇಕು.
ನಾವು ಉಳ್ಳಾರ್ಸ್ಲಾಕ ನೀವು ಎಲ್ಲರೂ ಉಳ್ಳಾರ್ದಂಗೆ ಆಗ್ಯದ ಕುಂಬಳಕಾಯಿ. ನಾವು ಉಳ್ಳಾರ್ಸ್ಲಾಕ ಮನ್ಯಾಗ ಕುಂಬಳಕಾಯಿನ ಮಾಡೋದು ಬಿಟ್ಟಿದ್ದೇವೆ ರೀ. ಮತ್ತು ಹಿಂಗೆ ನೆನಪು ಹೋಗಿ ಚಮಚ ಅದು ಇಡಂಗಾರ ಬ್ಯಾಡ ಅಂತೇಳಿ ಕುಂಬಳಕಾಯಿ ಪಲ್ಯನೇ ಮಾಡಂಗಿಲ್ಲ ರೀ ನಾವು ಈಗ ಮನ್ಯಾಗ ಒಟ್ಟ.
ನೋಡ್ರಿ. ಹಿಂಗೆ ಚೌಳಿಕಾಯಿ ಚಂದತ್ನಾಗಿ ಈ ರೀತಿ ಹೊಳಸಿ ಹೊಳಸಿ ಹಾಕಿ ಹಾಕಿ ಹುರಿಬೇಕ್ರಿ. ಹೊಳಸಿ ಹಾಕಿ ಹೊಳಸಿ ಹಾಕಿ ಹಿಂಗೆ ಹೊಳಸಿ ಹಾಕ್ಬೇಕ್ರಿ ಯಾವಾಗ್ನು. ಒಂದೇ ಸೈಡ್ ಬಿಟ್ಟು ಅಂದ್ರೆ ಏನು ಮಾಡ್ತಾವ್ರಿ, ಈ ಸೈಡ್ ಹೊತ್ತಿರ್ತಾವ, ಈ ಸೈಡ ಸುಟ್ಟಿರಂಗಿಲ್ಲ ರೀ. ಹಂಗಾಗಿ ಹಿಂಗೆ ತಿರ್ಕೊಂತಾನೆ ಇರ್ಬೇಕ್ರಿ ಅವು. ಈಗ ನೋಡ್ರಿ ಚೌಳಿಕಾಯಿ ಹುರಿಯೋದಾಯ್ತ್ರಿ. ಇವಾಗ ತಕೊಂಬಿಡಮ್ರಿ. ನೋಡ್ರಿ ಎಷ್ಟು ಚಂದ ಸುಟ್ಟಾವ್ರಿ ಚೌಳಿಕಾಯಿ ಅಂತ. ಈ ರೀತಿ ಸುಡ್ಬೇಕು ನೋಡ್ರಿ. ಈಗ ತಕೋತೀನಿ ರೀ. ಈಗ ನೋಡ್ರಿ ನಾನು ಗ್ಯಾಸ್ ಮ್ಯಾಗ ಒಂದ ಕಡಾಯಿ ಇಟ್ಟೀನಿ ರೀ. ಈ ಕಡಾಯಿಗೆ ಇವಾಗ ಎಣ್ಣೆ ಹಾಕೊಳಮ್ರಿ ಪಲ್ಯ ಮಾಡಕ್ಕೆ. ಚೌಳಿಕಾಯಿಗೆ ಎಣ್ಣೆ ಹೆಚ್ಚೆ ಹುರಿದಿವಲ್ರಿ, ಅದಕ್ಕೆ ಎಣ್ಣೆ ಸ್ವಲ್ಪ ಹಾಕೊಂಡು ನೋಡ್ರಿ. ನಾನು ಜಾಸ್ತಿ ಎಣ್ಣೆ ಹಾಕೊಂಡಿಲ್ರಿ. ಒಂದು ಅರ್ಧ ಚಮಚ ಅಥವಾ ಒಂದು ಚಮಚ ಆಗೋಷ್ಟು ಮಾತ್ರ ಹಾಕೊಂಡಿನ್ರಿ. ಈಗ ಎಣ್ಣೆ ಬಿಸಿ ಅಲ್ರಿ, ಇದು ಎಣ್ಣೆ ಏನು ಜಲ್ದಿನೇ ಬಿಸಿ ಆತ್ರಿ. ಇದಕ್ಕೆ ಜೀರಿಗೆ ಸಾಸ್ವಿ ಏನು ಹಾಕಂಗಿಲ್ರಿ. ಚೌಳಿಕಾಯಿ ಪಲ್ಯಕ್ಕೆ ಅವೆಲ್ಲ ಹಾಕಲ್ರಿ ನಾವಂತೂ. ಈಗ ನೋಡ್ರಿ ಉಳ್ಳಾಗಡ್ಡಿ ಈ ರೀತಿ ಸಣ್ಣತ್ನೇ ಕಟ್ ಮಾಡಿಟ್ಟಾರ್ರಿ ಅವ, ಇದನ್ನ ಹಾಕೊಂಡ್ಬಿಡೋಣ ನೋಡ್ರಿ. ಉಳ್ಳಾಗಡ್ಡಿ ಹಾಕೊಂಡೇನ್ರಿ. ಇವಾಗ ಫ್ರೈ ಮಾಡ್ಕೋಬೇಕ್ರಿ. ಜಾಸ್ತಿ ಗೋಲ್ಡನ್ ಕಲರ್ನು ಫ್ರೈ ಮಾಡ್ಕೋಬಾರ್ದ್ರಿ, ಮೀಡಿಯಮಾಗಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಉಳ್ಳಾಗಡ್ಡಿ ಎಲ್ಲ ಫ್ರೈ ಅಲ್ರಿ. ಈಗ ನೋಡ್ರಿ ನಾನು ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಲತ್ತೀನಿ ರೀ. ಕರಿಬೇವು ಸೊಪ್ಪು ಹಾಕೊಂಡ್ರೆ ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತದೆ ರೀ. ಇದ್ರದ್ದು ಚೌಳಿಕಾಯಿ ಪಲ್ಯಕ್ಕೆ ಯಾವಾಗಲೂ ಕರಿಬೇವು ಸೊಪ್ಪು ಹಾಕೋರಿ, ಭಾಳ ಚಲೋ ಆಗ್ತದೆ ರೀ. ಇರ್ಲಿಕ್ಕಪ್ಪ ಅಂತಂದ್ರೆ ಹಾಗೇನೋ ಮಾಡ್ಕೊಳ್ಳೋದು. ನಾನು ಯಾಕಂದ್ರೆ ಭಾಳಷ್ಟು ರೆಸಿಪಿ ನಾನು ಹಾಗೆ ಮಾಡ್ತೀನಿ ರೀ. ಯಾಕಂದ್ರೆ ನಮ್ಗೆ ಸಿಗಂಗಿಲ್ಲ ರೀ, ಮೊದಲೇ ಅಡ್ಯಾಗಿರ್ತೇವೆ ರೀ, ಅಂದ್ರೆ ಹೊಲದೊಳಗೆ ಅಡವಿ ಅಂತೇಳಿ ಕರಿತಾರೆ ರೀ. ಹಾಗಾಗಿ ನಮ್ಗೆ ಸಿಗ್ಲಾರ ಟೈಮ್ನಾಗ ನಾವು ಇದ್ದಿದ್ರೊಳಗೆ ಹಾಕೊಂಡು ಮಾಡ್ಕೋಬೇಕ್ರಿ. ಈಗ ಇರ್ಲಾರ್ದೆಲ್ಲ ಬೇಕಂತಂದ್ರೆ ನಮ್ಗೆ ಅಲ್ಲಿಗೆ ಹೋಗಿ ತರೋದು ಅಂತ ಆಗಂಗಿಲ್ಲ ರೀ. ಹಂಗಾಗಿ ನಾ ಯಾವಾಗ್ಲೂ ಇದ್ದಿದ್ರೊಳಗನ ಮಾಡ್ಕೊಳ್ಳೋದ್ರಿ, ಏನು ರೆಸಿಪಿ ಮಾಡಿದ್ರು. ಈಗ ನೋಡ್ರಿ ಉಳ್ಳಾಗಡ್ಡಿ ಇಷ್ಟ ಫ್ರೈ ಆಗ್ಬೇಕು. ಇದಕ್ಕಿಂತ ಜಾಸ್ತಿ ಫ್ರೈ ಆದ್ರೆ ಚೌಳಿಕಾಯಿ ಪಲ್ಯ ಚಂದ ಆಗಲ್ರಿ. ಇಷ್ಟು ಫ್ರೈ ಆಗ್ಯಾವಲ್ರಿ, ಈಗ ಇಷ್ಟು ಸಾಕ್ರಿ. ಈಗ ಇದಕ್ಕೆ ನೋಡ್ರಿ ನಾನು ಹಸಿ ಮೆಣಸಿ ಖಾರ ನೋಡ್ರಿ ಮಿಕ್ಸಿಗೆ ಹಾಕಿಟ್ಟಿನ್ರಿ. ಇದಕ್ಕೆ ಉಪ್ಪು ಹಾಕಿ ಮಿಕ್ಸಿಗೆ ಹಾಕಿರುವಂಥ ಹಸಿ ಮೆಣಸಿ ಖಾರ ರೀ ಇದು. ಇದನ್ನ ಹಾಕೊಳಮ್ರಿ ಎಣ್ಣೆ ಒಳಗನ. ನಾನು ಏನ ಪಲ್ಯ ಮಾಡಿದ್ರು ಹಸಿ ಖಾರ ಇತ್ತಪ್ಪ ಅಂತಂದ್ರೆ ನಾ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಹಾಕ್ತೀನಿ ರೀ. ಯಾಕಂದ್ರೆ ಎಣ್ಣೆ ಫ್ರೈ ಮಾಡಿದ್ರೆ ಖಾರದ ಹಸಿ ವಾಸನೆ ಎಲ್ಲ ಹೋಗ್ತದ್ರಿ. ಹಾಗಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಖಾರ. ಈಗ ನಾನು ಖಾರ ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ಖಾರ ಸ್ವಲ್ಪ ಜಾಸ್ತಿನೇ ಹಾಕೊಂಡೇನ್ರಿ ನಾನು. ಖಾರ ಇಲ್ರಿ, ಮೆಣಸಿನ್ಕಾಯಿ ಭಾಳ ಸಪ್ಪಗದಾವ್ರಿ, ಪೂರಾ ಏನಂತಾರ್ರಿ ಸೌತೆಕಾಯಿ ತಿನ್ನಂಗ ಅವ್ರಿ. ಹಂಗಾಗಿ ನಾನು ಖಾರ ಜಾಸ್ತಿ ಹಾಕಿನಿ. ಮತ್ತು ಖಾರದ ಮೆಣಸಿನ್ಕಾಯಿ ಇದ್ದವಪ್ಪ ಅಂದ್ರೆ ಇಷ್ಟು ಮೆಣಸಿನ್ಕಾಯಿ ಖಾರ ಹಾಕಕ್ ಹೋಗ್ಬೇಡ್ರಿ, ಸಪ್ಪಗಿದ್ರ ಅವಕ್ಕ ಇಷ್ಟು ಹಾಕೊಳ್ಳೋದ್ರಿ. ನಾನು ಇಲ್ಲೇ ಅರ್ಶಿನ ಪೌಡ್ರ್ ಹಾಕಿದ್ವಿ ನೋಡ್ರಿ. ಮತ್ತು ಇವಾಗ ತಿರುವಂಬ್ರಿ ಅದು. ಎಣ್ಣೆ ಭಾಳ ಕಡಿಮೆ ಹಾಕಿನಲ್ರಿ ನಾನು, ಅದಕ್ಕೆ ಹೊತ್ತದ್ರಿ ಜಲ್ದಿ. ಎಣ್ಣೆ ಜಾಸ್ತಿ ಇದ್ರೆ ಏನಾಗ್ತದ್ರಿ, ಹೊತ್ತಂಗಿಲ್ರಿ.
ನೋಡ್ರಿ ಈಗ ಖಾರ ಅಂತೂ ಫ್ರೈ ಐತ್ರಿ. ಈಗ ಇದಕ್ಕೆ ಚೌಳಿಕಾಯಿ ಹಾಕೊಳಮ್ರಿ. ಹುರ್ಕೊಂಡು ತೊಗೊಂಡಿರೋಂಥ ಚೌಳಿಕಾಯಿ ಅವಲ್ರಿ, ಇವು ಚೌಳಿಕಾಯಿ ಹಾಕೊಳಮ್ರಿ. ಈಗ ಚೌಳಿಕಾಯಿ ಹಾಕಿನ್ರಿ. ಈಗ ತಿರುಗ್ಬೇಕ್ರಿ ಇದು. ಚೌಳಿಕಾಯಿ ಏನು ಫ್ರೈ ಆಗಿವಿ ಅವ ಅಂದ್ರೆ ಬಿ ಈ ಮಸಾಲೆ ಒಳಗೆ ಒಂದ್ ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೊಂಡಂಗೆ ಮಾಡ್ಬೇಕ್ರಿ. ಈಗ ನೋಡ್ರಿ, ಇದು ಕುದಿಲಕ್ಕೆ ಎಷ್ಟು ನೀರ್ ಬೇಕು ನೋಡ್ರಿ, ಅಷ್ಟು ನೋಡ್ಕೊಂಡ ನೀರ್ ಹಾಕ್ಬೇಕ್ರಿ. ನೀರ್ ಜಾಸ್ತಿ ಹಾಕ್ಲಕ್ ಹೋಗ್ಬಾರ್ದು. ಕುದಿಲಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕೋಬೇಕ್ರಿ. ಯಾಕಂದ್ರೆ ಚೌಳಿಕಾಯಿ ಪಲ್ಯ ಅಂತೂ ಗ್ರೇವಿ ತರ ಅಂತೂ ಮಾಡಂಗಿಲ್ಲಲ್ರಿ. ಹಂಗಾಗಿ ಇದು ಕಡಾಯಿ ಅದ, ನೀರ್ ಸುಡ್ತದ ಅಂತೇಳಿ ನಾನು ಈ ವಾಟಿಲಿಂತ 2 ವಾಟಿ ನೀರ್ ಹಾಕೊಂಡಿ ನೋಡ್ರಿ. ಈಗ ಇದಕ್ಕೆ ತಿರುವಂಗ ಇನ್ನೂ ಒಂದ್ ವಾಟಿ ಹಾಕ್ಬೇಕೇ ಆಗ್ತದ ನಾನು, ಯಾಕಂದ್ರೆ ಕಡಾಯಿ ಅದ ಇದು, ನೀರ್ ಭಾಳ ಸುಡ್ತದ್ರಿ ಇದ್ರ. ಅದ್ರಾಗಿನ ಸಿಂಗಂಡಿ ಕಾಟ್ ಬಂತು ನೋಡ್ರಿ. ಯಾಕಂದ್ರ ಮೆಣಸಿಕಾಯಿ ಇದು ಕಾಟ್ರಿ. ಇನ್ನೊಂದು ವಾಟಿ ನೀರ್ ಹಾಕ್ತೇನ್ರಿ. ಮತ್ತೀಗ ಶೇಂಗಾ ಹಿಂಡಿ ಹಾಕೊಳಮ್ರಿ. ಶೇಂಗಾ ಹಿಂಡಿನೂ ಕುದಿಬೇಕ್ರಿ, ಅಂದ್ರ ಅದು ರುಚಿ ಬಿಡದ್ರಿ. ಇಲ್ಲಿಕಪ್ಪ ಅಂದ್ರ ರುಚಿ ಬಿಡಂಗಿಲ್ರಿ, ಮ್ಯಾಲ ಹಿಂದ್ಗಡೆ ಹಾಕ್ತಿರೋದ್ರ. ಈಗ ನೋಡ್ರಿ, ನನ್ನ ಸಪ್ಪ ಅಂದ್ರ ಶೇಂಗಾ ಹಿಂಡಿ ಹಾಕೊಳತ್ತೀನ್ರಿ ನೋಡ್ರಿ. ಈ ಕೈಲಿಂತ 1.5 ಹಿಡಿ ಆಗೋಷ್ಟ ಈ 3 ಬೆರಳೊಳಗ ಎಷ್ಟು ಬರ್ತದ್ರಿ ಇದು ಕೈ ಒಳಗ ಅಷ್ಟು ಹಾಕೊಂಡಿ ನೋಡ್ರಿ. ಈಗ ಹಿಂಡಿ ಹಾಕಿ ತಿರುವಿ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟ ಕುದಿಸ್ಕೊಂಬೇಕ್ರಿ. ಒಂದ್ 5 ನಿಮಿಷ ಕುದ್ರ ರೆಡಿ ರೀ ಚೌಳಿಕಾಯಿ ಪಲ್ಯ. ಬಿಸಿ ಬಿಸಿ ಜೋಳದ ರೊಟ್ಟಿ ಬಿ ಅಲ್ಲಕತ್ತಾವ್ರಿ. ನಮ್ಮ ಅವ್ವ ಮಾಡ್ಲತ್ತಾರ್ರಿ ರೊಟ್ಟಿ. ಸಮೃದ್ಧಿ ಬಿ ಅವನ್ ಬಲಕ್ಕೆ ಆಟ ಆಡಕತ್ತಾಳ್ರಿ, ಅಲ್ಲೇ ಹಾಕಿನ್ರಿ ಅಕ್ಕಿಗೆ. ಅವ್ವ ರೊಟ್ಟಿ ಮಾಡೋದ್ ನೋಡ್ಕೊಂತ ಆಟ ಆಡಕತ್ತಾಳ್ರಿ. ಈಗ ಇದು ಒಂದ್ 5 ನಿಮಿಷ ಕುದಿಲ್ರಿ. ಇಲ್ಲಿ ನೋಡ್ರಿ ಚೌಳಿಕಾಯಿ ಪಲ್ಯ ಇನ್ನೇನ್ ರೆಡಿ ಐತ್ರಿ. ಹಳ್ಳಿ ಒಳಗಿಂದ ತೋಟದ ಚೌಳಿಕಾಯಿ ಪಲ್ಯ ನೋಡ್ರಿ ಎಷ್ಟ್ ಮಸ್ತ್ನಾಗ ಆಗ್ಯದ ಅಂತ ಹೇಳಿ. ಇದ್ರ ಸಂಗಟ ಬಿಸಿ ರೊಟ್ಟಿ ಅಥವಾ ಬಿಸಿ ಅನ್ನ ಏನ್ ಹಾಕೊಂಡ್ ತಿಂದ್ರು ಮಸ್ತ್ನಾಗ ಇರ್ತದ ನೋಡ್ರಿ. ಹಳ್ಳಿ ಚೌಳಿಕಾಯಿ ಪಲ್ಯ ನೋಡ್ರಿ ಹೆಂಗ್ ಆಗ್ಯದ ಅಂತ ಹೇಳಿ ನೀವು ಕೂಡ ಒಂದ್ಸಾರಿ ಈ ರೀತಿ ಚೌಳಿಕಾಯಿ ಪಲ್ಯ ಟ್ರೈ ಮಾಡ್ರಿ. ಮತ್ತ ನಿಮ್ ಕಡೆಗೆ ಚೌಳಿಕಾಯಿ ಪಲ್ಯ ಯಾವ ರೀತಿ ಮಾಡ್ತೀರ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡ್ರಿ ಚೌಳಿಕಾಯಿ ಪಲ್ಯ ಮಾಡ್ಕೊಂಡು ಇಲ್ಲೇ ಅನ್ನಕ್ಕೆ ಇಟ್ಟಿನ್ರಿ. ಈಗ ಅನ್ನ ಒಂದಾಯ್ತಂದ್ರ ಅಡಿಗೆ ಕೆಲಸ ಮುಗೀತ್ ನೋಡ್ರಿ. ಈಗ ನೋಡ್ರಿ ಎಲ್ಲ ಕೆಲಸನೂ ಐತ್ರಿ, ಅಡ್ಗೆ ಮಾಡೋದೆಲ್ಲ ಆಗ್ಯದ್ರಿ. ಅವ್ ಒಂದ್ ಇನ್ನೊಂದ್ ಸ್ವಲ್ಪ ರೊಟ್ಟಿ ಅದ ರೀ, ಅವ್ರು ರೊಟ್ಟಿ ಮಾಡಕತ್ತಾರ್ರಿ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡತ್ತಾಳ್ರಿ ಅವ್ವ. ನೀವು ಊಟ ಮಾಡುವಲ್ಲತ್ತಾಳ್ರಿ, ಅದಕ್ಕೆ ನಾನು ಈಗ ಊಟ ಮಾಡ್ತೀನಿ ರೀ. ಚೌಳಿಕಾಯಿ ಪಲ್ಯ ರೆಡಿ ಆಗ್ಯದ, ಅನ್ನ ಭೀ ರೆಡಿ ಆಗ್ಯದ. ಬಿಸಿ ಬಿಸಿ ಜೋಳದ ರೊಟ್ಟಿ ಚೌಳಿಕಾಯಿ ಪಲ್ಯ ಊಟ ಮಾಡಮಂತ ಬರ್ರಿ. ಚೌಳಿಕಾಯಿ ಪಲ್ಯ ಹೆಂಗಾಗ್ಯದ ಮತ್ತು ಅದು ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ಹೆಂಗಿರ್ತಂತ ನಿಮ್ಮ ಜೊತೆ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ ರೊಟ್ಟಿ ಮಾಡ್ಯಾರ್ರಿ ಅವ್ವ, ಇದಿಷ್ಟು ಇನ್ನೂ ಒಂದು ಅದಿಷ್ಟು ರೊಟ್ಟಿ ಅದಾರ ಇನ್ನ ಮಾಡೋದು. ರೊಟ್ಟಿ ಮಾಡ್ಲಿಕತ್ತಾಳ್ರಿ ಅವ್ವ. ಇನ್ನ ನೋಡ್ರಿ, ಬಿಸಿ ಬಿಸಿ ಚೌಳಿಕಾಯಿ ಪಲ್ಯ, ಬಿಸಿ ಬಿಸಿ ಜೋಳದ ರೊಟ್ಟಿ, ಬಿಸಿ ಅನ್ನ ಮಸ್ತ್ನಾಗಿ ಪ್ಲೇಟಿಗೆ ಹಾಕಿ ನೋಡ್ರಿ. ಬರ್ರಿ ಫ್ರೆಂಡ್ಸ, ಊಟ ಮಾಡಂಬ್ರತ್ರಿ. ಚೌಳಿಕಾಯಿ ಪಲ್ಯ ಅಂತೂ ಭಾರಿ ಮಸ್ತ್ನಾಗ ಆಗ್ತದ್ರಿ. ಹಳ್ಳಿ ತೋಟದ ಚೌಳಿಕಾಯಿ ಪಲ್ಯ, ಹಳ್ಳಿ ಮನೆ ಚೌಳಿಕಾಯಿ ಪಲ್ಯ ನೋಡ್ರಿ ಹೆಂಗಾಗ್ಯದ ಅಂತ ಹೇಳಿ. ನೋಡ್ದಿದ್ರ ಬಾಯಾಗ ನೀರು ಕಡಿಬೇಕ್ರಿ, ಅಷ್ಟು ಮಸ್ತಾಗಿರ್ತದ್ರಿ ಇದು. ಟೇಸ್ಟ್ನು ಅಷ್ಟೇ ರೀ, ಭಾರಿ ಅಂದ್ರೆ ಭಾರಿ ಆಗಿರ್ತದೆ ರೀ ಚೌಳಿಕಾಯಿ ಪಲ್ಯದ. ನಂದು ಫೇವ್ರೇಟ್ ಅಂತಲೇ ಹೇಳ್ಬೋದು ರೀ ಚೌಳಿಕಾಯಿ ಪಲ್ಯ. ಅಷ್ಟು ಇಷ್ಟ ರೀ ನನಗೆ ಚೌಳಿಕಾಯಿ ಪಲ್ಯ ಅಂದ್ರೆ. ಬೇರೆ ದಿನ ಬದ್ನಿಕಾಯಿ ಪಲ್ಯ ಅದು ನನಗೆ ಇಷ್ಟ ಇಲ್ಲ ರೀ, ಆದ್ರೆ ಆಲೂಗಡ್ಡೆ ಪಲ್ಯ ಒಂದು, ಚೌಳಿಕಾಯಿ ಪಲ್ಯ ಒಂದು ಭಾಳ ಇಷ್ಟ ರೀ ನನಗೆ.